Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಗುರುವಾರದ ವ್ಲಾಗ್. ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ. ಪುಟ್ಟದಾಗಿ ಬಾರ್ಡರ್ ಮಾತ್ರ ಹಾಕೋಣ ಅಂತ ಇವತ್ತು ಹಾಕ್ತಾಯಿದ್ದೆ. <clears throat> ಅಂದರೆ 5 ದಿನದಿಂದ ನಾನು ಪೂಜೆ ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಪೂಜೆ ಮಾಡಿರಲಿಲ್ಲ. ಪೂಜೆ ಮಾಡಿಲ್ಲ ಅಂದರೆ ಮನ್ಸಿಗೆ ಸಮಾಧಾನನೂ ಅನಿಸಲ್ಲ. ಆಮೇಲೆ ಖಾಲಿ ಬಿಟ್ಟಿರೋ ಮನೆ ಅಂದರೆ ಪೂಜೆ ಮಾಡದೇ ಇರೋ ಮನೆ ಈ ಪಾಳು ಬಿದ್ದ ಮನೆ ಥರ ಫೀಲ್ ಆಗುತ್ತೆ ನನಗೆ ಮಾತ್ರ, ಹಂಗೆ ಅನಿಸ್ತಾ ಇರುತ್ತೆ. ಅದಕ್ಕೆ ಎಲ್ಲ ಮುಗಿದ್ಮೇಲೆ 5 ಡೇಸ್ ಕಂಪ್ಲೀಟ್ ಆಗಿದೆ. ಆದಮೇಲೆ ಎಲ್ಲದನ್ನು ಮನೆನ ಬೆಡ್ ಸ್ಪ್ರೆಡ್ಸ್ ತೆಗೆದು ಮನೆ ಎಲ್ಲದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಗಂಜಲ ಹಾಕಿ ಮನೆಗೆ ದೀಪ ಹಚ್ಚೋದಕ್ಕೆ ಒಂಥರ ಹಚ್ಚಿ ಕೂತ್ಕೊಂಡ್ರೆ ಸಮಾಧಾನ ಅನ್ಸುತ್ತೆ. ಅದಕ್ಕೋಸ್ಕರ ಇವತ್ತು ಗುರುವಾರ ಆಗಿದೆ. ದೇವ್ರ ಪಾತ್ರೆ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ನಾನು ಯಾವಾಗಲೇ. ಮಂತ್ಲಿ 5 ಡೇಸ್ ಕಂಪ್ಲೀಟ್ ಆದಮೇಲೆ ಎಲ್ಲನೂ ಕ್ಲೀನ್ ಮಾಡಿ ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಬಾಗಿಲಿಗೆ ರಂಗೋಲಿ ಹಾಕ್ಬಿಡೋಣ ಅಂತ ಫಸ್ಟಿಗೆ ಹಾಕಿದೆ. ಅದಾದಮೇಲೆ ಬಂದು ಚಿತ್ರಾನ್ನನ ರೆಡಿ ಮಾಡಿದೆ. ಚಿತ್ರಾನ್ನದಲ್ಲಿ ಏನಂದರೆ ಕಡಲೆ ಬೀಜ ಅದೇನು ಕಾಣಿಸ್ತಾನೆ ಇರಲಿಲ್ಲ. ಕಡಲೆ ಬೀಜ ಖಾಲಿ ಆಗಿಬಿಟ್ಟಿದ್ವು. ಅದಕ್ಕೋಸ್ಕರ ಹೆಸರುಬೇಳೆ, ಉದ್ದಿನಬೇಳೆ, ಕಡಲೆಬೇಳೆನೂ ಇರಲಿಲ್ಲ, ಅದು ಖಾಲಿ ಆಗಿಬಿಟ್ಟಿದ್ವು. ಸೊ ಹಾಗಾಗಿ ಉದ್ದಿನಬೇಳೆ ಕಡಲೆಬೇಳೆ ಮಾತ್ರ ಹಾಕಿಬಿಟ್ಟು ಹಾಗೆ ಚಿತ್ರಾನ್ನ ಮಾಡಿದ್ದೆ ಸಿಂಪಲಾಗಿ. ಇಂಥದ್ದೇ ಹಾಕಿ ಮಾಡ್ತೀನಿ ಅಂತ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಇಲ್ಲದೇ ಇದ್ದರೂ ಅಡ್ಜಸ್ಟ್ ಮಾಡಿ ಮಾಡ್ಕೊತೀನಿ. ಕೆಲಸ ಎಲ್ಲ ಜಾಸ್ತಿ ಇದ್ವು, ಹಾಗಾಗಿ ಸಿಂಪಲಾಗಿ ಆಗಬೇಕು ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಮಾಡಿದ್ದು. ಇನ್ನು ಸಾನು ಕೂಡ ರೆಡಿಯಾಗಿ ಹೊರಟ್ಲು. ದೇವ್ರ ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ರೆಡಿ ಮಾಡಿಕೊಂಡು ಇಷ್ಟೆಲ್ಲ ವಾಶ್ ಮಾಡಿ ಮತ್ತು ಬೊಟ್ಟಿಟ್ಟು ಎಲ್ಲ ಕೆಲಸ ಮಾಡೋದ್ರೊಳಗೆ ಕೆಲಸ ಜಾಸ್ತಿ ಆಗುತ್ತೆ. ದೇವ್ರ ಮನೆ ಕ್ಲೀನ್ ಮಾಡೋ ದಿನ ಆದಷ್ಟು ಸಿಂಪಲಾಗಿರೋ ಬ್ರೇಕ್ಫಾಸ್ಟ್ನೇ ಉಡ್ಕೊಳ್ಳೋ ಅಂಥದ್ದು. ಇನ್ನು ಹಾಗೆಯೇ ಅದೇ ಕೆಲಸ ಮಾಡ್ಕೊಡೋಕೆ ಬರ್ತಾರಲ್ವ, ಅವ್ರ ಪಾತ್ರೆ ತೊಳ್ಕೊಳೋದಕ್ಕೆ ಬಂದಾಗ ನಾನು ಆ ಸಿಂಕ್ ಹತ್ರ ನಿಂತು ಏನೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅವ್ರು ಬರೋದಕ್ಕೂ ಮುಂಚೆ ಮಾಡಿಬಿಡ್ತೀನಿ. 9 ಗಂಟೆಗೆ ಇನ್ನೂ 5 ನಿಮಿಷ ಇದೆ ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದಾಗಿತ್ತು, ಜೋಡಿಸಿದ್ದು ಆಗಿತ್ತು. ಇನ್ನು ಇಲ್ಲಿ ರಾಯರ ಫೋಟೋಗೆ ಅರ್ಶಿನ ಕುಂಕುಮ ಇಡ್ತಾಯಿದ್ದೆ. ಅದ್ರ ಜೊತೆಗೆ ಫೋಟೋಗೆ, ರಾಯರ ಫೋಟೋಗೆ ತುಳಸಿ ಇದು ಹಾರ ಬರುತ್ತಲ್ಲ ಅದನ್ನು ಹಾಕಿದ್ದೆ. ಮಣಿ ಥರ ಬರುತ್ತಲ್ಲ ಅದನ್ನು. ಅದು ಫೋಟೋಗೆ ದೊಡ್ಡದಾಗಿ ಅಂದರೆ ಫೋಟೋ ದೊಡ್ಡದಿತ್ತು, ಅದು ಹಾರ ಚಿಕ್ಕದಿತ್ತು, ರಾಯರವರೆಗೂ ಬರ್ತಾಯಿರಲಿಲ್ಲ. ಅದಕ್ಕೋಸ್ಕರ ಅದನ್ನು ಬಿಚ್ಚಿ ಆ ಕಡೆ ಈ ಕಡೆ ಮೊಳೆಗೆ ಹಾಕೋಣ ಅಂತ ಹೇಳಿಬಿಟ್ಟು ಹಾಗೆಯೇ ಅದನ್ನು ಹಾಕ್ತೆ. ಅದಾದಮೇಲೆ ಬಾಗಿಲಿಗೆ ಯಾವಾಗಲೂ ಸ್ವಸ್ತಿಕ್ಕು ಓಮು ಮತ್ತು ತ್ರಿಶೂಲ ಎಲ್ಲ ಬರಿತೀನಲ್ವ, ಅದನ್ನು ಕೂಡ ಬರೆದು ಮುಗಿಸಿ ಹಾಗೆ ಒಂದು 4 ಗೆರೆ ಎಳೆದು ಅಲ್ಲೂ ಚುಕ್ಕಿ ಇಡ್ತೀನಿ. ಎಲ್ಲ ಮಾಡಿ ಮುಗಿಸ್ದೆ. ಅಷ್ಟರಲ್ಲಿ 9:05 ಅವರು ಕೂಡ ಬಂದರು. ನಾರ್ಮಲ್ ಟೈಮ್ ಡೈಲಿ ಹೀಗೆ ಬರೋ ಅಂಥದ್ದು. ಇನ್ನು ಅವ್ರು ಬಂದು ಹೋದ್ಮೇಲೆ ನನಗೇನಾದರೂ ಕೆಲಸ ಮಾಡ್ಕೊತೀನಿ ಅಂದರೆ ಅವ್ರು ಹೊರಡೋದೇ 10, 10:30 ಆಗೋಗುತ್ತೆ. ಇನ್ನು ಆ ಟೈಮಲ್ಲಿ ನಾನು ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ನಾನೆಲ್ಲ ಕೆಲಸ ಮುಗಿಸಿ ಪೂಜೆ ಮಾಡೋದ್ರೊಳಗೆ 12 ಗಂಟೆನೇ ಆಗಿ ಮುಗ್ದೋಗುತ್ತೆ. ಹಾಗಾಗಿ ಆದಷ್ಟು ಅವ್ರು ಬರೋದ್ರೊಳಗೆ ದೇವ್ರ ಮನೆ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಅವ್ರು ಬಂದು ಹೋದ್ಮೇಲೆ ಪೂಜೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಈ ರೀತಿ ಮುಗಿಸ್ಕೊತೀನಿ. ಇನ್ನು ಸಂತುಗೂ ಇವತ್ತು ಡ್ಯೂಟಿ ಇತ್ತು, ಹಾಗಾಗಿ ಅವರು ಕೂಡ ರೆಡಿಯಾಗಿ ಹೊರಡ್ತೀನಿ ಅಂತ ಹೇಳಿ ತಿಂಡಿ ಮುಗಿಸ್ಕೊಂಡು ಅವರು ಕೂಡ ರೆಡಿಯಾಗಿ ಹೊರಡ್ತಾಯಿದ್ರು. ಇನ್ನು ಅವ್ರನ್ನ ಕಳಿಸಿ ನಾನು ಪೂಜೆ ಮಾಡಬೇಕಿತ್ತು. ಇನ್ನು ಹೂವು ತೊಗೊಂಡಿದ್ದೆ, ಅಂದರೆ ಮಾರ್ತಾಯಿದ್ರು, ಅಂದರೆ ಮಳವಳ್ಳಿ ಸೈಡಿಂದ ಏನೋ ತಂದು ಹಾಕೊಂಡು ಮಾರ್ತಾರಂತೆ ಪ್ರತಿ ವಾರನೂ. ನಂಗೆ ಗೊತ್ತಿರಲಿಲ್ಲ, ಇವತ್ತೇನೇ ಗೊತ್ತಾಗಿದ್ದು. ಹೊರಗೋಗಿದ್ದೆ ಕೊತ್ತಂಬರಿ ತರೋದಕ್ಕೆ, ಆವಾಗ ಗೊತ್ತಾಯಿತು. ಸೊ ಹಾಗಾಗಿ ಹೂವು ತಂದಿದ್ದೆ, ಅದನ್ನು ಕಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಕಟ್ತಾಯಿದ್ದೆ. ಅವರು ಮನೆ ಕ್ಲೀನ್ ಮಾಡ್ಕೊತಾಯಿದ್ರು.
ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ದೇವ್ರ ಮನೆ ಪೂರ್ತಿಯಾಗಿ ಅಲಂಕಾರ ಆಗಿದೆ. ಇನ್ನು ಇಲ್ಲಿದ್ದ ರಾಯರನ್ನ ಕರ್ಕೊಂಡೋಗಿ ಅಲ್ಲೇ ಕೂರಿಸಿ ಅಲ್ಲೂ ಕೂಡ ರೆಡಿ ಮಾಡಿದ್ದೀನಿ. ಹೂವನ್ನು ತಗೊಂಡಿದ್ದನ್ನು ಕಟ್ ಮಾಡಿಸ್ದೆ, ಚೆನ್ನಾಗಿ ಬಂದಿದೆ. ಇಲ್ಲಿ ಈ ರೀತಿ ಇಲ್ಲಿ ಫೋಟೋಗೆ ಅಲಂಕಾರ ಮಾಡಿದೆ. ಇದು ಹೇಗೋ ಸಾಕಾಗ್ತಾ ಇರಲಿಲ್ಲ, ಇಲ್ಲಿ ರಾಯರ್ವರೆಗೆ ಬರ್ತಾನೆ ಇರಲಿಲ್ಲ, ಮೇಲಿರ್ತಿತ್ತು. ಅದಕ್ಕೋಸ್ಕರ ಅದನ್ನು ಬಿಚ್ಚಿ ಹಾಗೆ ಮೇಲ್ ಬರದೇ ಇರೋ ರೀತಿ ಹಾಕಿದ್ದೀನಿ. ಇನ್ನು ಇಲ್ಲಿಟ್ಟಿದ್ದೀನಿ ಪುಟ್ಟ ರಾಯರನ್ನ. ಇನ್ನು ಫುಲ್ಲು ಪೂಜೆ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ದೇವ್ರ ಮನೆ ಮತ್ತು ಇದು ಎರಡನ್ನೂ ಕೂಡ ಶೇರ್ ಮಾಡ್ತೀನಿ. ನೈವೇದ್ಯಕ್ಕೆ ಹಣ್ಣು ಕೂಡ ತಂದು ಕೊಡೋದಕ್ಕಾಗಲಿಲ್ಲ ಸಂತುಗೆ, ಡ್ಯೂಟಿ ಅರ್ಜೆಂಟ್ ಇದೆ ಅಂತ ಹೇಳ್ಬಿಟ್ಟು ಸಂತು ಡ್ಯೂಟಿಗೆ ಹೋದರು. ಇನ್ನು ಇದ್ದದನ್ನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಏನಿಲ್ಲದೆ ಇದ್ರೂ ಇರೋದ್ರಲ್ಲಿ ಮಾಡಿದ್ರೂ ದೇವರು ಬೇಜಾರು ಮಾಡ್ಕೊಳ್ಳಲ್ಲ. ಸೊ ಹಾಗಾಗಿ ಇರೋದನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ದೀಪ ಹಚ್ಬಿಡೋಣ, ತುಂಬ ಕೆಲಸಗಳಿದೆ, ಕೆಲಸಗಳು ಮಾಡಬೇಕು. ಸೊ ಹಾಗಾಗಿ ಇವಾಗ ಪೂಜೆ ಮಾಡಿ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕೂತು ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಕೆಲಸ ಶುರು ಮಾಡ್ಕೊತೀನಿ. ಇನ್ನು ಇವತ್ತೆಲ್ಲ ಏನೇನಾಗುತ್ತೆ ಅದನ್ನೆಲ್ಲದನ್ನು ಕೂಡ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಪೂಜೆ ಮಾಡಿ ಮುಗಿಸಿ ಹಾಗೆ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಸುವರ್ಣ ಅವ್ರ ಅಂಗಡಿ ಹತ್ರ ಹೋದೆ. ಅಂದರೆ ವರ್ಕ್ ಹಾಕ್ಸೋದಿತ್ತು. ಅಂದರೆ ನನಗೆ ಅದೇ ಕೆಲಸ ಮಾಡ್ಕೊಡೋಕೆ ಬರ್ತಾರಲ್ವ ಅವರು, ವರ್ಕ್ ಹಾಕಿ ಬ್ಲೌಸ್ನ ಸ್ಟಿಚ್ ಮಾಡಿಕೊಡಿ ಅಂತ ಕೇಳಿದರು. ಸೊ ಹಾಗಾಗಿ ವರ್ಕ್ ಹಾಕ್ಸ್ಕೊಂಡು ಬಂದುಬಿಡೋಣ ಅಂತ ಹೇಳಿ ಹೋಗಿದ್ದೆ. ಅವರು ಅಂದರೆ ಶನಿವಾರ ಕೊಡಿ ಅಂತ ಕೇಳಿದರು. ಭಾನುವಾರ ಯಾವುದೋ ಜಾತ್ರೆ ಇದೆ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾನೇನು ತೀರಾ ಫಾಸ್ಟ್ ಟೈಲರಲ್ಲ, ಎಷ್ಟು ಬೇಗ ಸಾಧ್ಯನೋ ಅಂದರೆ ಅಷ್ಟೊತ್ತಿಗೆ ಕೊಡ್ತೀನಿ ಇಲ್ಲ ಅಂತ ಹೇಳಲ್ಲ, ಬಟ್ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕೆಲಸ ಮುಗಿಸ್ಕೊಳ್ತಾ ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ವರ್ಕ್ ಹಾಕ್ಸೋದಕ್ಕೆ ಅಂತ ಕೊಟ್ಟಿದ್ದೆ. ಇನ್ನು ಕನುಷಿನೂ ಕೂಡ ನನ್ನ ಜೊತೆನೇ ಬಂದಿದ್ಲು, ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ಲು. ಅದಾದಮೇಲೆ ಹಾಗೆಯೇ ಅವಳನ್ನು ಕೂಡ ಕರ್ಕೊಂಡು ಬಂದೆ, ಮನೇಲಿ ಬಿಟ್ಟು ಬಂದಿರಲಿಲ್ಲ. ಇನ್ನು ವರ್ಕು ಸಿಂಪಲಾಗಿ ಹಾಕ್ಸೋದಕ್ಕೆ ಹೇಳಿದ್ದು, ತುಂಬ ಗ್ರ್ಯಾಂಡಾಗಿ ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಇದು ನೆಕ್ದು ಬಾರ್ಡರ್ ಏನು ಬಂದಿದೆ ಸೇಮ್ ಅದೇ ಥರ ಕೈನಲ್ಲೂ ಬರ್ತಿತ್ತು. ಬಟ್ ಆದರೆ ಅಲ್ಲಿ ಬಾರ್ಡರ್ ಬಂದಿರೋದ್ರಿಂದ ಅದ್ರ ಮೇಲೆ ಬಂದರೆ ಅದು ಕಾಣಿಸೋದೇ ಇಲ್ಲ ಬಾರ್ಡರ್ ಅಂತ ಹೇಳ್ಬಿಟ್ಟು ಹಾಗೆ ಫ್ಲವರು ಹ್ಯಾಂಡ್ಫುಲ್ ಬರೋ ಥರ ಈ ರೀತಿ ಫ್ಲವರ್ನ ಹಾಕ್ಸಿದ್ವಿ. ಇನ್ನು ಕನುಷಿ ಮತ್ತು ಗುರು ಇಬ್ಬರು ಕೂತ್ಕೊಂಡು ಆಟ ಆಡ್ತಾಯಿದ್ರು. ನೆಕ್ಸ್ಟಿಗೆ ಏನು ಮನೆಗೆ ಬಂದೆ. ಅಲ್ಲಿಂದ ಬರ್ತಿದ್ದಾಗೇ ನನಗೆ ಹಿಡಿದ ಕೆಲಸ ಬಿಡೋಕ್ಕೆ ಮನಸ್ಸೇ ಆಗೋದಿಲ್ಲ, ಅದೇನೋ ಅಭ್ಯಾಸನೇ ಇಲ್ಲ ಹಿಡಿದ ಕೆಲಸ ಬಿಡುವಂಥದ್ದು. ಕಂಪ್ಲೀಟ್ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡೆ. ಅದು ಸಾಫ್ಟ್ ಇತ್ತು ಸಿಕ್ಕಾಪಟ್ಟೆ ಬಟ್ಟೆ, ಅದು ಸಾಫ್ಟ್ ಇತ್ತು. ಅಂದರೆ ಸಾಫ್ಟ್ ಇರೋ ಬಟ್ಟೆ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಈಸಿ ಹೊಲಿಯೋದು, ಬಟ್ ನಮ್ಮಂಥವರಿಗೆ ತೀರಾ ತೀರಾ ಕಷ್ಟ. ಫಸ್ಟ್ ಹೊಲಿತಾ ಇರೋರಿಗೆ ತೀರಾ ಕಷ್ಟ. ಹಂಗಂತ ಬಿಡ್ಗಿಡೋ ಚಾನ್ಸ್ ಏನಿಲ್ಲ, ಹೊಲಿದೇ ಹೊಲಿತೀವಿ. ಬಟ್ ಆದರೆ ಅಂದರೆ ಪ್ರಾಕ್ಟೀಸ್ ಆದರೆ ಎಲ್ಲನೂ ಈಸಿ ಆಗಿಬಿಡುತ್ತೆ. ಅದೇ ಏನೋ ಹೇಳ್ತಾರಲ್ಲ, ಕಲ್ಲಿಗಂಟ ಬ್ರಹ್ಮವಿದೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ, ಅದೇ ರೀತಿ ಸ್ವಲ್ಪ ಪ್ರಾಕ್ಟೀಸ್ ಆಗೋವರೆಗೂ ಕಷ್ಟ ಅನಿಸುತ್ತೆ. ಸೊ ಇನ್ನು ಅದನ್ನು ಹಿಡ್ಕೊಂಡೆ ಅಲ್ವಾ, ಇನ್ನು ವೀಡಿಯೋ ನನ್ನ ಮನಸ್ಸೇ ಬರಲಿಲ್ಲ, ಅದನ್ನು ಕಂಪ್ಲೀಟ್ ಮಾಡಲೇಬೇಕು ಅಂತ ಅದ್ರ ಕಡೆ ಗಮನ ಹೋಗ್ಬಿಡ್ತು. ಇನ್ನು ವೀಡಿಯೋನೂ ಕೂಡ ಕಂಟಿನ್ಯೂ ಮಾಡಲಿಲ್ಲ, ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಇದು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಶುಕ್ರವಾರ ಆಗಿರೋದ್ರಿಂದ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೆ. ಹಿಂದಿನ ದಿನ ಜಸ್ಟ್ ಬಾರ್ಡರ್ ಹಾಕಿದ್ದೆ, ಅದನ್ನು ತೆಗೆದೆ. <clears throat> ಅಂದರೆ ಇನ್ಮೇಲೆ ನಾರ್ಮಲಾಗಿ ಇನ್ನು ಮುಂದೆ, ಇನ್ಮೇಲಲ್ಲ, ಇನ್ನು ಮುಂದೆ ನಾರ್ಮಲಾಗಿ ಗುರುವಾರ ಬಾರ್ಡರ್ ಹಾಕಿ ಪೂಜೆ ಮಾಡೋಣ, ಶುಕ್ರವಾರ ಈ ರೀತಿ ರಂಗೋಲಿ ಹಾಕೋಣ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಗುರುವಾರ ದೇವ್ರ ಪಾತ್ರೆ ಎಲ್ಲ ತೊಳೆಯೋದ್ರಿಂದ ದೊಡ್ಡ ರಂಗೋಲಿಗಳು ಬೇಡ, ಬಾರ್ಡರ್ ಹಾಕಿ ಪೂಜೆ ಮಾಡ್ಕೊಳ್ಳೋಣ. ಶುಕ್ರವಾರ ಎಲ್ಲ ಕೆಲಸ ಮುಗ್ದಿರುತ್ತೆ, ಅಂದರೆ ರಂಗೋಲಿ ಹಾಕಿ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ. ಇನ್ನು ಇವತ್ತು ಶುಕ್ರವಾರ ಜೊತೆಗೆ ಚುಂಚನಗಿರಿ ತೇರೊಪ್ಪತ್ತಿದೆ ಇವತ್ತು. ಅದು ಕಾಲಭೈರವೇಶ್ವರ ತೇರೊಪ್ಪತ್ತು, ಮನೆ ದೇವರು ಅದು. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲಾಗಿ ಮಾಡಬೇಕು. ಅದ್ರ ಜೊತೆ ಹುಣ್ಣಿಮೆ, ನಾರ್ಮಲ್ ಹುಣ್ಣಿಮೆಗಳನ್ನೇ ನಾನು ಹಬ್ಬದ ಥರ ಮಾಡ್ಕೊತೀನಿ. ಅಂದರೆ ಮೀನ್ಸ್ ಸ್ಪೆಷಲಾಗಿ ವಾರಗಳ ಪೂಜೆ ಥರ ಮಾಡ್ತೀನಿ. ಇನ್ನು ಇವತ್ತು ಇಷ್ಟೆಲ್ಲ ಸ್ಪೆಷಲ್ ಇದ್ದಾಗ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಬೇಕಲ್ವ, ಹಾಗಾಗಿ ರಂಗೋಲಿನೂ ಸ್ವಲ್ಪ ಕಲರ್ಫುಲ್ಲಾಗಿ ಹಾಕೋಣ ಅಂತ ಹೇಳ್ಬಿಟ್ಟು ಈ ರೀತಿ ರಂಗೋಲಿನ ಹಾಕಿದ್ದೆ. ಶುಕ್ರವಾರ ಆಗಿರೋದ್ರಿಂದ ಕಮಲ ಹೂವಿನ ಡಿಸೈನ್, ಬಟ್ ಆದರೆ ಫುಲ್ ಕಮಲ ಹೂವಿನ ಡಿಸೈನ್ ಬಾರ್ಡರೆಲ್ಲ ಹಾಕಿ 5ರಿಂದ 3 ಚುಕ್ಕಿ ಇಟ್ಟು ಹಾಫ್ ಕಮಲ ಹೂವಿನ ಡಿಸೈನ್ದು ಈ ರೀತಿ ರಂಗೋಲಿನ ಹಾಕಿದ್ದೆ. ಇನ್ನು ಅದ್ರ ಜೊತೆಗೆ ಕಲರ್ನ ಪರ್ಪಲ್ ಶೇಡ್ದು ಇದು, ಬಟ್ ಆದರೆ ಇದು ನೋಡೋದಕ್ಕೆ ಪಿಂಕಿಶ್ ಥರ ಕಾಣಿಸ್ತಾ ಇದೆ, ಪಿಂಕಿಶ್ ಪರ್ಪಲ್ ಥರ. ನೋಡಿ ಅಲ್ಲಿ ಬಾಕ್ಸಲ್ಲಿ ಕಾಣಿಸ್ತಾ ಇದೆ, ಅದು ಬೆಳಕು ಬೀಳ್ತಾ ಇದೆ ಅಲ್ಲಿ, ಹಾಗಾಗಿ ಅದು ಪರ್ಪಲೇ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ನಾನು ಯೆಲ್ಲೋ ಕಲರ್ದು ಏನು ಝೀರೋ ಬಲ್ಬ್ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಸೊ ಹಾಗಾಗಿ ಇಲ್ಲಿ ಕಲರ್ ಶೇಡ್ ಸ್ವಲ್ಪ ಬೇರೆಯೇ ಕಾಣಿಸುತ್ತೆ. ಇನ್ನು ಈ ರೀತಿ ಎಲ್ಲ ಕಲರ್ ಫಿಲ್ ಮಾಡಿ ಕಂಪ್ಲೀಟ್ ಮಾಡಿದೆ. ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಅದರಲ್ಲಿ ಹಾರುವಂಥ ಚಿಟ್ಟೆಗಳು ಕಾಣಿಸ್ತಿದೆ. ಕಮಲ ಹೂಗಿಂತ ಹೆಚ್ಚಾಗಿ ನನಗೆ ಚಿಟ್ಟೆಗಳು ಹಾರ್ತಿದ್ದಾವೇನೋ ಅನ್ನೋ ಥರ ಕಾಣಿಸ್ತಾ ಇದೆ ರಂಗೋಲಿ. ಇನ್ನು ಕಂಪ್ಲೀಟಾಗಿ ಹೀಗೆ ಬಂದಿತ್ತು. ಸೊ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಇದೆಲ್ಲ ಆದಮೇಲೆ ನನ್ನ ಮಾಮೂಲಿ ಕೆಲಸ ಹೋಗಲೇಬೇಕಲ್ವ, ಕಿಚನ್ ಕಡೆ ಮಕ್ಕಳನ್ನ ಬಾಕ್ಸ್ ಪ್ಯಾಕ್ ಮಾಡಬೇಕು, ಸ್ಕೂಲಿಗೆ ಕಳಿಸ್ಬೇಕು, ಇದು ಇರುತ್ತಲ್ವ. ಸೊ ಹಾಗಾಗಿ ಕಿಚನ್ ಕಡೆ ಹೊರಟೆ. ಕಿಚನಲ್ಲಿ ಅಂದರೆ ಸ್ಪೆಷಲ್ ಅಡುಗೆ ಏನು ಮಾಡಲಿಲ್ಲ, ಮೊಸರನ್ನ ಮಾಡಿದೆ. ಈಗಂತೂ ಬೇಸಿಗೆ ಇನ್ನೂ ಅಂದರೆ ಯುಗಾದಿ ಆದಮೇಲೆ ಬೇಸಿಗೆ ಅಂತ ಅಂದ್ಕೊತಿದ್ವಿ. ಬಟ್ ಆದರೆ ಯುಗಾದಿಗಿಂತ ಮುಂಚೆನೇ ಬಿಸಿಲನ್ನ ನೋಡೋದಕ್ಕಾಗ್ತಾಯಿಲ್ಲ, ತಡೆಯೋದಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಸೊ ಹಾಗಾಗಿ ಸ್ವಲ್ಪ ಮೊಸರನ್ನನೇ ಪ್ಯಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಮೊಸರನ್ನನ ಪ್ಯಾಕ್ ಮಾಡಿ ಸಾನನ್ನು ಕೂಡ ರೆಡಿ ಮಾಡಿ ಕಳಿಸ್ತಾ ಇದ್ದೆ.
ಬೇಗ ಎದ್ದುಬಿಟ್ಟಿದ್ದೀನಿ ಅಂದ್ಬಿಟ್ಟು ಇವತ್ತು ನಮ್ಮ ಕನುಷಿ ಆಡ್ತಾ ಇರೋದಾ, ಅಷ್ಟೆಷ್ಟು ಆಡ್ತಾ ಇಲ್ಲ.
ನಾನು ಬಂದೆ ಇರು.
ಆಯಿತು, ಹೋಗ್ಬವ್ವ ಹೋಗ್ಬಾ. ತಲೆ ಬಾಚಿಲ್ಲ ಏನಿಲ್ಲ, ಬುಕ್ ಎತ್ಕೊಬರಗೆ.
ಗುರು.
ಅಯ್ಯೋ ಗುರು ಅಂದರೆ ನಮ್ಮ ಕನುಷಿ ಸಾನುನ ಸ್ಕೂಲ್ ಕಳ್ಸೋಕೆ ಇಷ್ಟೊಂದು ಓಡಾಡ್ತಾವಳಲ್ಲ, ಅವಳು ಹೋಗೋಕ್ಕೂ ಇಷ್ಟು ಓಡಾಡಲ್ಲ. ಬೇಗ ಬಾ, ನಿನಗೂ ಟೈಮ್ ಆಯಿತು ಕನು. ತಲೆ ಬಾಚ್ಕೊಡ್ತೀನಿ, ತಿಂಡಿದ್ದೀನಿ. ಅದೇನೆ ಇವಾಗ ಕಲರ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಐತೆ. ಅದಕ್ಕೂ ಆಫ್ ಶೇಡ್ ಹಾಕಿದರೆ ಚೆನ್ನಾಗಿರೋದು ಇದ್ರ ಥರನೇ. ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾಯಿತು. ಇನ್ನು ಈ ರೀತಿ ಹೂವು ನೆನೆ ಹಾಕಿದ ಹೂವು ಸ್ವಲ್ಪ ಫ್ರೆಶ್ ಆಗಿದ್ವು, ಬಟ್ ಆದ್ರೂ ಬೇಡ ಅಂತ ಹೇಳಿಬಿಟ್ಟು ತೆಗೆದೆ. ಇವತ್ತು ತೆಗೆದು ದೀಪ ಹಚ್ಚಿದ್ದಾಯಿತು. ಇನ್ನೂ ಕೂಡ ಈ ರೀತಿ ಪೂಜೆ ಮಾಡಿದ್ದಾಯಿತು. ಅಂದರೆ ಇವತ್ತು ತುಳಸಿ ಗುಲಾಬಿ ಮಾತ್ರನೇ ಹೂವು ಇಟ್ಟಿರೋದು, ಜಾಸ್ತಿ ಹೂವು ಏನಿಲ್ಲ. ಅಂದರೆ ವಿಗ್ರಹಕ್ಕೆ ಮಾತ್ರ ಮಲ್ಲಿಗೆ ಹೂವು ಹಾಕಿದ್ದೀನಿ. ಪುಟ್ಟದಾಗ ಅದಕ್ಕೆ ಬೇರೆ ಯಾವ ಹೂವನೂ ಅಷ್ಟಾಗಿ ಇಡೋದಕ್ಕಾಗೋದಿಲ್ಲ ಅಂಥೇಳಿ ಪೂಜೆ ಮಾಡಿದ್ದಾಯಿತು. ಇನ್ನು ಮುಗೀತು, ಪೂಜೆನ ಮುಗೀತು. ಬಟ್ ಆದರೆ ನಾನು ಇದನ್ನು ಏನು ಅಡುಗೆನೇ ಮಾಡಿಲ್ಲ. ಅಂದರೆ ಒಪ್ಪತ್ತು ಬಿಡಬೇಕು. ತಿರುಪತಿ ಅಂದರೆ ನಂಜನಗೂಡ್ದಾಗಲಿ ಇಲ್ಲ ಕಾಲಭೈರೇಶ್ವರಂದಾಗಲಿ, ಇದೆಲ್ಲ ತಿರುಪತಿದಾಗ ಹೇಗೆ ಅಂದರೆ ನಾರ್ಮಲಾಗಿ ಪೂಜೆ ಎಲ್ಲ ಮುಗಿಸಿ, ಅಂದರೆ ಅಡುಗೆ ಮಾಡಿಟ್ಬಿಟ್ಟು ಪೂಜೆ ಮಾಡ್ತಿದ್ವಿ. ಬಟ್ ಆದರೆ ಇವತ್ತು ಆಗಲಿಲ್ಲ ನನಗೆ. ಹಾಗಾಗಿ ಇವಾಗ ಅಡುಗೆ ಮಾಡಿಕೊಂಡು ಊಟ ಮಾಡಬೇಕು. ಅಂದರೆ ಒಂದು ಮಧ್ಯಾಹ್ನದ ಮೇಲೇ ಊಟ ಮಾಡೋದು, ಮಧ್ಯಾಹ್ನದ ಮೇಲೆ ಅಂದರೆ ಮಧ್ಯಾಹ್ನ ಆಗೋ ಟೈಮಲ್ಲಿ ಊಟ ಮಾಡೋದು. ಸೊ ಹಾಗಾಗಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಆಗೋದ್ರೊಳಗೆ ಆಗುತ್ತೆ. ಅಂದರೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಬೇಕು. ಸೊ ಗೋಧಿ ನುಚ್ಚಿನ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಅಂದರೆ ಕಾಲಭೈರೇಶ್ವರ ಟೆಂಪಲಲ್ಲಿ ಆದಿಚುಂಚನಗಿರಿನಲ್ಲಿ ನೋಡಿದ್ದೆ ಅದನ್ನು, ಗೋಧಿ ನುಚ್ಚಿನ ಪಾಯಸ ಕೊಡೋದನ್ನು. ಅದಕ್ಕೋಸ್ಕರ ಅದನ್ನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಕನುಷಿ ಮೇಡಮ್ ಇಲ್ಲಿ ಕೂತಿ ಸ್ಕೂಲ್ಗೆ ಅಂತ ರೆಡಿ ಮಾಡಿದೆ. ನೋಡಿದ್ರೆ ಸ್ಕೂಲೇ ಇಲ್ಲ. ನಮ್ಮ ಮನೇಲಿ ಹೆಂಗಾಗ್ಬಿಟ್ಟೈತೆ ಗೊತ್ತಾ, ನಾನು ಅಷ್ಟಾಗಿ ಕನುಷಿ ಸ್ಕೂಲ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಸಂತು ನೋಡ್ಕೊತಾರೆ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಅಂದರೆ ಮಿಸ್ಟೇಕ್ ಆಗಿದೆ ಇಲ್ಲಿ ಗೊತ್ತಾ, ಸ್ಕೂಲಿಲ್ಲ ರಜಾ ಅಂತ ನೋಡ್ಕೊಂತಿದ್ದೆ. ಬಟ್ ಆದರೆ ಸಂತು ಇದು ಯಾವಾಗಲೂ ಅವಳದು ಹಾಲ್ ಟಿಕೆಟ್ ನೋಡಿಬಿಟ್ಟು ಹಿಂದಿ ಎಕ್ಸಾಮು ಹಿಂದಿ ಎಕ್ಸಾಮು ಇದು ರಜಾ ಇಲ್ಲ ರಜಾ ಇಲ್ಲ ಓದಿಸ್ಬೇಕು.
ಸಾನು ಅಲ್ಲ, ಆ ಅಪ್ಪನೇ ಹೇಳಿದ್ದು ಫಸ್ಟ್ ಅಂತ ಹೇಳ್ಬಿಟ್ಟು ಸಂತು ಹೇಳಿದ್ರ. ಹಾಗಾಗಿ ಅದ್ರ ಬಗ್ಗೆ ಗಮನನೇ ಹರಿಸಲಿಲ್ಲ. ಹೇಗಿದ್ರು ಸ್ಕೂಲ್ ಐತೆ ಸ್ಕೂಲ್ ಐತೆ ಅಂತ ಮೈಂಡ್ ಸೆಟ್ ಮಾಡಿಕೊಂಡು ಪೂರ್ತಿ ಎಲ್ಲ ಅಂದರೆ ರೆಡಿ ಮಾಡಿ ಸ್ಕೂಲ್ವರೆಗೂ ಹೋಗಿ ವಾಪಸ್ ಬಂದಿರೋದು.
ಇವರೇ ಕರ್ಕೊಂಡು ಹೋಗಿದ್ದು.
ನಾನೇ ಕರ್ಕೊಂಡು ಹೋಗಿ ಬಂದೆ. ಸುಮ್ಮನೆ ವೇಸ್ಟಾಗಿ ಹೋಗಿ ಬಂದಲ್ಲ ಅನಿಸ್ತು. ಅಷ್ಟರಲ್ಲಿ ಎಷ್ಟು ಕೆಲಸ ಮುಗ್ದಿರೋದು.
ವ್ಯಾನ್ ಕೇಳಿದ್ರೆ ಗೊತ್ತಾಗಿತ್ತು.
ಹಾಂ, ವ್ಯಾನಲ್ಲಿ ಬೇಡ ಮಮ್ಮಿ, ನೀನೇ ಕರ್ಕೊಂಡು ಹೋಗು ಪ್ಲೀಸ್ ಪ್ಲೀಸ್ ಅಂತ ಹಿಂಸೆ ಮಾಡಿದ್ಲು. ಹಂಗಾಗಿ ಹೋದೆ, ನೋಡಿದ್ರೆ ಸ್ಕೂಲೇ ಇರಲಿಲ್ಲ. ಸುಮ್ಮನೆ ಹೋಗೊಂದು ರೌಂಡ್ ರೌಂಡ್ ಹಾಕೊಂಡು ಬಂದಂಗೆ ಆಯಿತು.
ಆದ್ರೂ ಒಂದು ರೌಂಡ್ ಹಾಕೊಂಡ್ಬಂದೆ.
ಇವಾಗ ಅದೇ ಏನಾದರೂ ಕೆಲಸ ಆಗಿರೋದು ನಂದು, ಬಟ್ ಇವಳಿಂದಾಗಿ ಹಿಂಗಾಯಿತು. ನಮ್ಮನೇಲಿ ಯಾವಾಗಲೂ ಈ ಥರ ಕನ್ಫ್ಯೂಷನ್ ಇದ್ದಿದ್ದೆ. ನಾನು ಯಾವಾಗಲೂ ಅಷ್ಟೊಂದು ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಬಟ್ ಆದರೆ ಇವಾಗ ಕನ್ಫ್ಯೂಷನ್ ಆಗಿದೆ. ಇನ್ನಿಲ್ಲಿ ಸಾಂಬ್ರಾಣಿ ಹಚ್ಚಿಟ್ಟಿದ್ದೀನಿ, ಹೊಗೆ ಬರ್ತಾ ಇದೆ ಮನೆಯೊಳಗೆ.
ತೋರಿಸಿ, ನಾನು ತೋರಿಸ್ಲಾ ನಿಮಗೆ? ನಾನು ಏನೋ ತಗೊಂಡಿದ್ದೆ.
ಏನ ಹೋಗ್ತಾರೋ ಈಗ ಹೋಗಿ ಆಟ ಮಾಡಿಸ್ಕೊಂಡು ಅದು ಇದು ಅಂತ ತಂದ್ಲು ಅಂದರೆ ನಾನು ಅಡುಗೆಗೆ ಕಡಲೆಬೇಳೆ ಅದೆಲ್ಲ ಬೇಕಿತ್ತು. ಓ ಹೇಳಿಲ್ಲ ಹೇಳಿಲ್ಲ, ಕಡಲೆಬೇಳೆ ಬೇಕಿತ್ತು ಅಂದರೆ ಪಲ್ಯ ಮಾಡೋಣ ಸ್ವಲ್ಪ, ಪಾಯಸ ಇದನ್ನೆಲ್ಲ ಮಾಡಿ, ಪಾಯಸ ಪಲ್ಯ ಆಮೇಲೆ ಇನ್ನೇನು ಅಂದ್ಕೊಂಡಿದ್ದೀನಿ.
ತೋರಿಸ್ಬೇಡ ಇನ್ನ, ನಾನು ಎಲ್ಲ ಓಪನ್ ಮಾಡಿ ಇಟ್ಕೊತೀನಿ.
ತೋರ್ಸಲ್ಲ ಆಯಿತು, ಓಪನ್ ಮಾಡಿ. ಅದಕ್ಕೋಸ್ಕರ ಇವಾಗ ಅದನ್ನು ಪ್ರಿಪೇರ್ ಮಾಡ್ಕೊತೀನಿ. ಅಡುಗೆ ಆಗೋದ್ರೊಳಗೆ ಮಧ್ಯಾಹ್ನ ಆಗುತ್ತೆ. ನೋಡೋಣ ಅಂದ್ಕೊಂಡಿದ್ದೀನಿ ನೆಲದ ಒಪ್ಪತ್ತೆ ಬಿಡೋಣ ಅಂತ ಹೇಳಿಬಿಟ್ಟು. ಆದರೆ ನೆಲದಲ್ಲಿ ಹಾಕ್ಕೊಂಡು ಒಪ್ಪತ್ತು ಬಿಡ್ತೀನಿ, ಇಲ್ಲ ಅಂದರೆ ನಾರ್ಮಲಾಗಿ ತಟ್ಟೆಲಿ ಹಾಕ್ಕೊಂಡೆ ಒಪ್ಪತ್ತು ಬಿಡ್ತೀನಿ.
ನಾನು ನರಕಲ್ ಹಾಕೋಣ ವಾಪಸ್.
ನಮ್ಮನೇಲಿ ಎಲ್ರದ್ದು ಊಟ ಆಗ್ಬಿಟ್ಟಿದೆ. ಸಂತು ಹೊರ್ಗೋದ್ರು ಡ್ಯೂಟಿನಲ್ಲಿ, ಅಲ್ಲೇ ತಿಂದು ಬಂದರು.
ನಾನ್ ತಿಂದಿಲ್ಲ.
ನಿನ್ನ ಮೊಸರನ್ನ ತಿನ್ಸಿ ಕಳ್ಸಿದ್ನಲ್ಲಿ ಹಿಂಗೇನ
ಬಿಡು, ಇವಾಗ ಮಾಡ್ತೀನಿ. ಇದು ಇನ್ನೂ ತೋರಿಸ್ಬೇಡ.
ಏ ಅಷ್ಟೊಂದು ಬಂದಿದ್ವಾ ಅದರಲ್ಲಿ?
ಹೌದು.
ತೋರಿಸಿಲ್ಲ ಆಯಿತು, ಬೇಗ ಮಾಡಿಲ್ಲ, ನಾನು ಹೋಯ್ತೀನಿ, ನಾನು ಅಡುಗೆ ಮಾಡಬೇಕು. ಗೋಧಿ ನುಚ್ಚಿನ ಪಾಯಸ ಮುಂಚೆ ಒಮ್ಮೆ ಸಿಂಪಲಾಗಿ ತೋರಿಸಿದೆ, ಅಂದರೆ ಅದನ್ನು ಮಾಡೋದನ್ನು ಕರೆಕ್ಟಾಗಿ ತೋರಿಸಿರ್ಲಿಲ್ಲ. ಬಟ್ ಆದರೆ ಇವಾಗ ಪ್ರಾಪರಾಗಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ತೋರ್ಸು.
ಅದ್ರ ಜೊತೆಗೆ ಚಿತ್ಕವರೆ ಬೇಳೆ ಸಾಂಬಾರು ಮಾಡೋಣ ಅಂತ, ಡ್ರೈ ಚಿತ್ಕವರೆ ಸಿಗುತ್ತೆ ಇಲ್ಲಿ ನೋಡ್ಬಿಡಿ ಅಂತ.
3 2 1.
ಇದನ್ನು ಹೋಗಿ ತೆಗೆಸ್ಕೊಂಡು ಬಂದವಳು. ವಾಟರ್ ಬಲೂನ್ಸು ಅಂದರೆ ಇವತ್ತು ಹೋಳಿ ಇರೋದ್ರಿಂದ, ಹೋಳಿ ಹಬ್ಬ ಇರೋದ್ರಿಂದ ಅದನ್ನು ತೆಗೆಸ್ಕೊಂಡು ಬಂದಿದ್ದಾಳೆ.
ಅಮ್ಮ,
ಇನ್ನೊಬ್ರು ಬರ್ತಡೇ ವಿಶ್ ಮಾಡೋದಕ್ಕೆ ಅಂತ ಕೇಳಿದರು. ಗಾಳಿ ಊದಿದ್ರೆ ದಪ್ಪಾಗುತ್ತೆ. ಬರ್ತಡೇ ವಿಶ್ ಮಾಡೋದಕ್ಕೆ ಅಂತ ಹೇಳಿ ಕೇಳಿದರು. ಈ ವ್ಲಾಗಲ್ಲೇ ವಿಶ್ ಮಾಡಿಸ್ತೀನಿ. ನೆನ್ನೆ ವಿಶ್ ಮಾಡಿಸ್ಲಿಲ್ಲ ಅಂದರೆ ಕಂಟಿನ್ಯೂ ಮಾಡ್ತೀನಿ ಅಂತ ನನಗೆ ಪಕ್ಕ ಇತ್ತಲ್ವ, ಸೊ ಹಾಗಾಗಿ ಸಣ್ಣನು ಬಂದಮೇಲೆ ಅದನ್ನು ವಿಶ್ ಮಾಡಿಸ್ತೀನಿ. ಇನ್ನೂ ಎಲ್ರಿಗೂ ಹ್ಯಾಪಿ ಹೋಳಿ ಅಂತಲೂ ಕೂಡ ವಿಶ್ ಮಾಡ್ತಾ ಇದ್ದೀನಿ.
ಹ್ಯಾಪಿ ಹೋಲಿ.
ನಾವೇನು ಸೆಲೆಬ್ರೇಟ್ ಮಾಡೋದಿಲ್ಲ, ಬಟ್ ಆದ್ರೂ ಕೂಡ ಸೆಲೆಬ್ರೇಟ್ ಮಾಡೋದ್ರಿಗೆ ಇಂಥವ್ರು ಸೆಲೆಬ್ರೇಟ್ ಮಾಡ್ತಾರೆ.
ನಾನು ಸೆಲೆಬ್ರೇಟ್ ಮಾಡ್ತೀನಿ. ನಾನು ಇವತ್ತು ಸೆಲೆಬ್ರೇಟ್ ಮಾಡಲ್ಲ, ನಾನು ಊರಿಗೆ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡ್ತೀನಿ.
ಸೆಲೆಬ್ರೇಟ್ ಮಾಡೋರಿಗೆ ಎಲ್ರಿಗೂ ಹ್ಯಾಪಿ ಹೋಳಿ.
ನನ್ನ ಫ್ರೆಂಡ್ಸ್ಗೆಲ್ಲ ಎಲ್ಲ ಕಸಿನ್ಸ್ಗೆಲ್ಲ ಸರ್ಪ್ರೈಸ್ ಕೊಡ್ತೀನಿ.
ಸರ್ಪ್ರೈಸ್ ಕೊಡ್ತಾಳಂತೆ, ಸರ್ಪ್ರೈಸ್. ಓಕೆ, ಇವಾಗ ನಾನು ಅಡುಗೆ ಮನೆ ಕಡೆ ಹೋಗ್ತೀನಿ. ಅಡುಗೆ ಮಾಡೋಣ ಫಸ್ಟಿಗೆ. ಅಡುಗೆ ಮಾಡಿ ಆಮೇಲೆ ಬೇಕಾದ್ರೆ ಫ್ರೀಯಾಗಿ ಕೂತ್ಕೊಂಡ್ರಾಯ್ತು. ಇನ್ನು ಅದು ಬ್ಲೌಸು ಸ್ಟಿಚ್ ಮಾಡ್ತಿದ್ದೆ ಅಲ್ವಾ, ಅದು ಫಿನಿಶಿಂಗ್ ಮಾಡಬೇಕು, ಫುಲ್ ಕಂಪ್ಲೀಟ್ ಮಾಡಬೇಕು. ಅದ್ರ ಜೊತೆಗೆ ಸ್ಯಾರಿನೂ ಜಿಗ್ಜಾಗು ಫಾಲ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಬೇಕು. ಇದೆಲ್ಲ ಕೆಲಸ ಮುಗಿಸ್ಬಿಟ್ಟು ಅದನ್ನು ಕೂಡ ಬೇಗ ಬೇಗ ಮಾಡ್ತೀನಿ. ಓಕೆ, ಇಲ್ಲಿ ಅವರೇ ಬೇಳೆನ ನೆನೆಯೋದಕ್ಕೆ ಹಾಕಿದ್ದೀನಿ. ಅಂದರೆ ಯಾವ ಥರ ಬರುತ್ತೆ ಅಂದರೆ, ನಾನು ಮೆಟ್ರೋದಿಂದ ತರ್ತೀನಿ ಅವರೇ ಬೇಳೆ. ಹಸಿದು ಎಲ್ಲ ಟೈಮಲ್ಲೂ ಆಗಲ್ಲ, ಅದಕ್ಕೋಸ್ಕರ ಈ ಥರ ಪ್ಯಾಕೆಟಲ್ಲಿ ಸಿಗುತ್ತೆ ಅವರೇ ಬೇಳೆ. ಹಾಫ್ kg ತಂದಿದ್ದೆ, ಅದನ್ನು ಇವಾಗ ನೆನೆಯೋದಕ್ಕೆ ಹಾಕಿದ್ದೀನಿ. ಇವಾಗ ಅದನ್ನು ಹಾಕಿ ಸಾಂಬಾರು ಮಾಡ್ತೀನಿ. ಆಲೂಗೆಡ್ಡೆ, ಬದನೆಕಾಯಿ, ಅವರೆಬೇಳೆ ಹಾಕಿ ಸಾಂಬಾರು ಮಾಡ್ಕೊತೀನಿ.
ಫಸ್ಟಿಗೆ ಸಾಂಬಾರನ್ನ ರೆಡಿ ಮಾಡಿ ಇಟ್ಬಿಡೋಣ, ಅದಾದಮೇಲೆ ಪಲ್ಯ ಮತ್ತು ಸ್ವೀಟ್ನ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಫಸ್ಟು ಸಾಂಬಾರಿಗೆ ಒಗ್ಗರಣೆ ಮಾಡ್ತಾಯಿದ್ದೆ. ಓಪನ್ ಇಟ್ಟು ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿ ವಿಜಲ್ ಹಾಕ್ಸಿದ್ರೆ ಎಲ್ಲ ಹೋಗ್ಬಿಟ್ಟಿರುತ್ತೆ, ಇದಕ್ಕೆ ಅವರೇ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ಹಾಗೆಯೇ ಓಪನ್ ಇಟ್ಟೆ ಬೇಯಿಸೋಣ ಅಂತ ಹೇಳಿಬಿಟ್ಟು ಅದನ್ನು ಒಗ್ಗರಣೆ ಮಾಡಿ ಅದ್ರ ಜೊತೆ ಆಲೂಗಡ್ಡೆ ಬದನೆಕಾಯಿನೂ ಹಾಕಿ ಮಸಾಲೆ ರುಬ್ಬಿಟ್ಟು ಫ್ರೈ ಮಾಡಿಬಿಟ್ಟು ಹೀಗೆ ಓಪನ್ ಇಟ್ಟು ನೀರು ಹಾಕಿ ಬೇಯಿಸ್ಕೊತೀನಿ. ಇನ್ನು ಸೇಮ್ ಮಾತ್ರ ಇದ್ಕಿದ ಬೇಳೆ ಏನು ಬರುತ್ತೆ ಫ್ರೆಶ್ ಆಗಿರೋದು ಅದೇ ಥರ ಟೇಸ್ಟ್ ಇರುತ್ತೆ. ಹಾಫ್ ಆನ್ ಅವರ್ ನೆನೆಸ್ಕೊಂಡ್ಬಿಟ್ರೆ ಸಾಕು. ಹಾಫ್ ಆನ್ ಅವರು ಬೇಡ, ಒಂದು 15 ಮಿನಿಟ್ಸ್ ನೆನೆಸ್ಕೊಂಡ್ರೂ ಸಾಕು, ಅದು ನೆಂತೋಗ್ಬಿಟ್ಟಿರುತ್ತೆ, ಈಸಿಯಾಗಿ ಆಗಿಬಿಡುತ್ತೆ. ಟೇಸ್ಟಲ್ಲಿ ಏನು ಬದಲಾವಣೆ ಇರೋಲ್ಲ. ನಾವು ಹಸಿ ಕಾಳನ್ನ ಇದಕ್ಕೆ ಬಿಟ್ಟು ಮಾಡಿಸಿದಾಗ ಹೇಗೆ ಮಾಡಿದಾಗ ಹೇಗೆ ಬರುತ್ತೆ ಹಾಗಿರುತ್ತೆ. ದೋಸೆಗೆಲ್ಲ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಈ ರೀತಿ ತಂದಿಟ್ಕೊತೀನಿ. ಇನ್ನು ಸಾಂಬಾರು ಮಾಡಿ ಅದನ್ನು ಸೈಡಲ್ಲಿ ಇಟ್ಟೆ, ಅಂದರೆ ಕುದಿಯೋದಕ್ಕಿಟ್ಟು ನೆಕ್ಸ್ಟು ಸ್ವೀಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದು <clears throat> ಗೋಧಿ ನುಚ್ಚು, ಬ್ರೋಕನ್ ವೀಟ್ ಅಂತ ಹೇಳಿ ಸಿಗುತ್ತೆ, ಮೀಡಿಯಮಾಗಿ ನುಚ್ಚಾಗಿರುತ್ತೆ. ಆ ರೀತಿದನ್ನು ತಂದಿದ್ದು. ಅದನ್ನು ನಾನು ಒಂದು ಕಪ್ಪಷ್ಟು ಹಾಕ್ಕೊಂಡು ಅದನ್ನು 3ರಿಂದ 4 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಅದ್ರ ಮುಳುಗೋ ಅಷ್ಟು ನೀರನ್ನ ಹಾಕ್ಕೊಂಡು ಅದ್ರ ಜೊತೆಗೆ ನೆನೆಸಿಟ್ಟಿರೋಂಥ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಗೋಧಿ ನುಚ್ಚು ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು, ಆರಾಮಾಗಿ ಬೆಂದಿರುತ್ತೆ. ತುಂಬ ಹೊತ್ತು ಬೇಯಿಸಬೇಕು, ಗೋಧಿ ನುಚ್ಚು ಬೇಯೋದು ಕಷ್ಟಪ್ಪ ಅಂತ ಏನಿಲ್ಲ, ಬೇಗ ಬೆಂದೋಗ್ಬಿಡುತ್ತೆ. ನಾವು ರವೆ ಎಲ್ಲ ಹೇಗೆ ಬೇಯಿಸ್ತೀವಿ, ಈ ಬನ್ಸಿ ರವೆ ಎಲ್ಲ ಹೇಗೆ ಬೇಯಿಸ್ತೀವಿ ಅದೇ ಥರ ಬನ್ಸಿ ರವೆಯಲ್ಲಿ ಮಾಡಿದ್ರೆ ಈ ರೀತಿ ಟೇಸ್ಟ್ ಬರೋಲ್ಲ.
ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಆ ಗೋಧಿ ನುಚ್ಚು ಮಾತ್ರ ಅರಳು ಅರಳು ಥರ ಸಿಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇನ್ನು ಅದನ್ನು 2 ವಿಷಲ್ ಹಾಕ್ಸ್ಕೊಂಡಿದ್ದೀನಿ. ಅದನ್ನು ಓಪನ್ ಮಾಡಿಟ್ಟು ಇಲ್ಲಿ ಸೈಡಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ಅಂತ ಇಡ್ತಾ ಇದ್ದೀನಿ. ನಿಮ್ಮ ಸ್ವೀಟ್ನೆಸ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಇನ್ನು ಇದ್ರ ಜೊತೆ ಹಾಲು ಹಾಕ್ಕೊತಾ ಇದ್ದೀನಿ. ಹಾಲು ಹಾಕ್ತೇನೆ ಕೂಡ ಡೈರೆಕ್ಟಾಗಿ ಬೆಲ್ಲದ ನೀರನ್ನೇ ಹಾಕಿ ಮಾಡ್ಬೋದು, ಬಟ್ ಆದರೆ ಹಾಲು ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಾಯಿಸಿಟ್ಟಿರೋ ಅಂಥದ್ದು ಡೈರೆಕ್ಟಾಗಿ ಬೆಲ್ಲದ ಜೊತೆಗೆ ಹಸಿ ಹಾಲನ್ನ ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಾಲನ್ನ ಕಾಯಿಸಿಟ್ಟಿರೋದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಅದ್ರ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಇನ್ನು ನೆಕ್ಸ್ಟಿಗೆ ಬೆಲ್ಲ ಎಲ್ಲ ಕರಗಿದ್ದಾದಮೇಲೆ ಅದನ್ನು ಸ್ವಲ್ಪ ಸೋಸ್ಕೊತಾ ಇದ್ದೀನಿ. ಇನ್ನು ಹಾಲು ಹಾಕ್ತೇನೆ ಹಾಗೆ ಕೂಡ ಮಾಡ್ಕೊಳ್ಬೋದು, ಬಟ್ ಆದರೆ ಹಾಲು ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಲಿಲ್ಲ ಅಂದರೆ ಸ್ಕಿಪ್ ಮಾಡಿ, ಬರೀ ಬೆಲ್ಲದ ನೀರು ಏನು ಕರಗಿಸಿಟ್ಟಿರ್ತೀವಿ ಅದನ್ನು ಹಾಕ್ಕೊಂಡ್ರು ಕೂಡ ಸಾಕಾಗುತ್ತೆ. ಇನ್ನು ಕನ್ಸಿಸ್ಟೆನ್ಸಿ ನೋಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿದ್ದರೆ ಇನ್ನು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ನೀರನ್ನ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ನೋಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಮ್ಮೆ ಕುದಿಯೋದಕ್ಕೆ ಇಡಬೇಕು. ಇದಕ್ಕೆ ಲಾಸ್ಟಲ್ಲಿ ಮತ್ತೆ ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು. ಜೊತೆಗೆ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಬಟ್ ಆದರೆ ನಾನಿಲ್ಲಿ ತುಪ್ಪದಲ್ಲಿ ಹುರಿದಿರೋ ಗೋಡಂಬಿ ಆಗಲಿ, ಎಣ್ಣೆಲಿ ಹುರಿದಿರೋ ಗೋಡಂಬಿ ಆಗಲಿ ಏನೂ ಹಾಕ್ತಾಯಿಲ್ಲ. ಸುಸ್ತಾಗ್ಬಿಟ್ಟಿತ್ತು ನನಗೂ, ಸಾಕಪ್ಪ ಬೇಗ ಊಟ ಮಾಡೋಣ ಅನಿಸ್ತಿತ್ತು. ಅಡುಗೆ ಎಲ್ಲ ರೆಡಿಯಾಗಿತ್ತು. ಸೊ ಹಾಗಾಗಿ ಅದನ್ನೇನು ಹಾಕ್ತಾಯಿಲ್ಲ, ಜಸ್ಟ್ ಹಾಗೇ ಒಂದು 2 ಕುದಿ ಬರೋವರೆಗೂ ಕುದಿಸ್ಕೊಂಡು ಊಟ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಮಾತ್ರ ತಿನ್ನೋದಕ್ಕೆ ಈ ಸಾಬುದಾನಿ ಇರುತ್ತಲ್ಲ ಆ ರೀತಿ ಸಿಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಗೋಧಿ ನುಚ್ಚಿನ ಪಾಯಸ ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಹೆಲ್ತ್ಗೂ ಕೂಡ ಒಳ್ಳೆಯದು. ಗೋಧಿ ನುಚ್ಚು ಹಾಗೆ ಬೆಲ್ಲ ಎರಡು ಕೂಡ ಹೆಲ್ತಿಯಾಗಿರೋ ಅಂಥದ್ದೇ, ಹೆಲ್ತ್ಗೂ ಕೂಡ ಒಳ್ಳೆಯದು. ಟ್ರೈ ಮಾಡಿ.
ಅಡುಗೆ ಎಲ್ಲ ರೆಡಿ ಮಾಡಿದ್ದಾಯಿತು. ಇಲ್ಲಿ ಕ್ಯಾಬೇಜು ಮತ್ತು ಕ್ಯಾಬೇಜು ಕಡಲೆಬೇಳೆ ಹಾಕಿ ಪಲ್ಯ, ಹಾಗೆ ಪಾಯಸ, ಅನ್ನ, ಸಾಂಬಾರು. ಟೈಮ್ ಇವಾಗ 1 ಗಂಟೆ. ಇಷ್ಟೊತ್ತಾಯಿತು ರೆಡಿ ಮಾಡಿ ಮುಗಿಸೋದ್ರೊಳಗೆ. ಕನುಷಿ ಟಿವಿ ನೋಡ್ತಾ ನಿಂತಿದ್ದಾಳೆ. ನಂದು ಊಟ ಮುಗೀತು. ಇನ್ನು ಕನುಷಿ ಮೇಡಮ್ ಅವರು ಊಟ ಮಾಡ್ತಾ ಇದ್ದಾರೆ. ಇವಾಗ ಅವರು ನನ್ಗೆ ಹೊಟ್ಟೆ ಹಸ್ದ್ಬಿಟ್ಟೈತಂತ, ಅವಳಿಗೂ ಸುಸ್ತಾಗ್ಬಿಟ್ಟೈತೆ ಅಂತ ಇವತ್ತೇನು ಅಲ್ವಾ? ಯಾಕವ ಬೆಳಗ್ಗೆ ಮೊಸರನ್ನ ತಿನ್ಸಿದ್ದೀನಿ, ಸ್ಕೂಲ್ ಕಳಿಸ್ತೀನಿ ಅಂದ್ಬಿಟ್ಟು.
ಅಮ್ಮ, ನೀ ಪಾಯಸ ತಿನ್ಸು, ನಾನು ಇದು ತಿನ್ಸು.
ಸ್ಕೂಲ್ಗೆ ಹೋಗೋದಿಲ್ಲ ಅಂದಿದ್ರೆ ನಿಜಕ್ಕೂ ಊಟ ಮಾಡ್ತಾ ಇರ್ಲಿಲ್ಲ.
ನೀ ಪಾಯಸ ತಿನ್ಸು, ನೀ ಇದು ತಿನ್ಸು, ನಾನು ಇದು ತಿನ್ಸು.
ಬೇಡ, ಪರವಾಗಿಲ್ಲ, ಎಲ್ಲ ನೀನು ಪ್ಲೀಸ್ ತಿನ್ಸು ಅಂದ್ಲು.
ಇಲ್ಲ, ಪ್ಲೀಸ್, ನಾನು ತಿನ್ನಕ್ಕಾಗಲ್ಲ. ಪ್ಲೀಸ್
ಆಮೇಲೆ ನಾನೇ ತಿಂತೀನಿ ಅಂದ್ಬಿಟ್ಟು ಇವಾಗ ನೋಡಿದ್ರೆ ಹಿಂಗೆ ಆಡ್ತಾವಳೆ.
ಪ್ಲೀಸ್
ಬೆಳಗ್ಗೆ ಅದೇ ಸ್ಕೂಲ್ಗೆ ಹೋಗೋದ್ರಿಂದ ಊಟ ತಿಂದೋದ್ಲು, ಇಲ್ಲ ಅಂದಿದ್ರೆ ಊಟನೇ ತಿಂತಾ ಇರ್ಲಿಲ್ಲ, ಹಾಗೆ ಇದ್ದಿರೋಳು. ಬೇಕಾದ್ರೆ ಏನೋ ಇವತ್ತು ಹೊಟ್ಟೆ ಹಸಿವು ಅಂತವಳೆ. ಏನೋ ಕಾಲಭೈರವೇಶ್ವರ ಸ್ವಾಮಿನೇ ಬುದ್ಧಿ ಕೊಟ್ಟಿರಂಗೆ ಅವರೇ, ತಿನ್ನಲಿ.
ತಿನ್ಸು.
ಇನ್ನು ನನಗೆ ಮಾತ್ರ ಊಟ ಮನ್ಸೋ ಇಚ್ಛೆ ಅನಿಸ್ತು. ಏನು ಗೊತ್ತಾ, ಅಲ್ಲೇ ದೇವಸ್ಥಾನದಲ್ಲೇ ಕೂತು ಊಟ ಮಾಡ್ತಾಯಿದ್ದೀನಿ, ಕಾಲಭೈರವೇಶ್ವರ ದೇವ್ರದ್ದು ಪ್ರಸಾದ ತಿಂತಾಯಿದ್ದೀನಿ ಅನ್ನೋ ಹಂಗೆ ಇತ್ತು. ಅಂದರೆ ಅಲ್ಲಿ ನಾನು ಗೋಧಿ ನುಚ್ಚಿನ ಪಾಯಸ ತಿಂದಿದ್ದೀನಿ, ಕಡಲೆಬೇಳೆ ಹಾಕಿ ಮಾಡಿದ್ದು. I think ಕಡಲೆಬೇಳೆ ಹಾಕಿದ್ರೆ ಇಲ್ವಾ ಗೊತ್ತಿಲ್ಲ, ಬಟ್ ಗೋಧಿ ನುಚ್ಚಿನ ಪಾಯಸ ಅಲ್ಲಿ ತಿಂದಿದ್ದೀನಿ, ಅಲ್ಲೇ ತಿಂತಾಯಿದ್ದೀನಿ. ಅಂದರೆ ಅಲ್ಲಿ ಸ್ವೀಟ್ ಕಮ್ಮಿ ಮಾಡ್ತಾರೆ, ಊಟದಲ್ಲಿ ಖಾರ ಇರುತ್ತೆ. ಸೇಮ್ ಹಾಗೆ ಇತ್ತು ಊಟ ಮಾತ್ರ. ನನಗೆ ಅದೇ ಅಲ್ಲಿ ಪ್ರಸಾದನೇ ತಿಂತಾಯಿದ್ದೀನಿ ಅಂತ ಅನಿಸ್ತಾ ಇತ್ತು ನನಗೆ. ಆಮೇಲೆ ಈ ಟೇಸ್ಟ್ ನೋಡ ಮಾಡಿದ ಅಡುಗೆನೇ ಕೆಲವೊಮ್ಮೆ ಅದು ಹಾಳಾಗಿರೋದಿರುತ್ತೆ. ಬಟ್ ಆದರೆ ಏನಂದ್ರೆ ಏನೂ ಸ್ವಲ್ಪನೂ ಬಾಯಿಗೆ ಹಾಕಿ ನೋಡಲಿಲ್ಲ, ಎಂಜಲು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಆದರೂ ಟೇಸ್ಟ್ ಹೆಂಗಿತ್ತು ಅಂದರೆ ಎಲ್ಲ ಅಡುಗೆನೂ ಚೆನ್ನಾಗಿ ಟೇಸ್ಟಾಗಿದೆ. ದೇವ್ರ ಹೆಸರು ಹೇಳಿ ಮಾಡಿದ್ರೆ ದೇವ್ರ ಪ್ರಸಾದ ಅಲ್ವಾ, ಅದು ಚೆನ್ನಾಗೇ ಇರುತ್ತೆ ಪಕ್ಕ ಅಂತ ಅನಿಸುತ್ತೆ. ಯಾವಾಗಲೂ ಮಾಡಲಿ, ಇವತ್ತು ಅಂತಲ್ಲ, ಅದೆಷ್ಟೇ ಟೈಮ್ ಮಾಡಲಿ, ಸಿಂಪಲಾಗಿ ಮಾಡಲಿ, ದೇವ್ರ ಪ್ರಸಾದ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ. ಏನೋ ಹೊಟ್ಟೆ ತುಂಬ ಊಟ ಆಗಿದ್ದಾಯಿತು, ಸಮಾಧಾನವಾಗಿ ಕೂತಿದ್ದೀನಿ ಇವಾಗ. ಇನ್ನು ಕೆಲಸಗಳು ಮಾಡ್ಕೊತೀನಿ ಆಮೇಲೆ. ಬಟ್ ಆದರೆ ಇವಳಿಗೆ ತಿನ್ಸಿ ಮುಗಿಸ್ಬಿಡ್ತೀನಿ ನಾನೇನೆ. ಇವಾಗ ಸಂತು ಬರೋದು ಗೊತ್ತಿಲ್ಲ. ಇವಾಗ 1:10 ಆಗಿದೆ. 10 ನಿಮಿಷದಲ್ಲಿ ತಿಂದು ಮುಗಿಸಿದ್ದೀನಿ, 1 ಗಂಟೆಯಲ್ಲಿ ಕೂತಿದ್ದು 10 ನಿಮಿಷದಲ್ಲಿ ಹೊಟ್ಟೆ ತುಂಬ ಹೋಯ್ತು ಮಾತ್ರ. ಚೆನ್ನಾಗಿ ತಿಂದೆ ಇದ್ದೆ. ಇವಾಗ ಆಹಾ ಬಿತ್ತು. ಹೆಂಗೈತೆ? ಆಯಿತು, ಚೆನ್ನಾಗೈತೆ, ಚೆನ್ನಾಗಿರುತ್ತೆ. ಗೋಧಿ ನುಚ್ಚಲ್ಲಿ ಮಾಡೋ ಪಾಯಸ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೇದು ಬೇರೆ ಎಲ್ಲದಕ್ಕಿಂತ. ಹೆಸರು ಬೇಳೆ ಅದೆಲ್ಲ ಪಾಯಸ ಒಳ್ಳೇದಲ್ಲ ಅಂತಲ್ಲ, ಅದಕ್ಕೆ ಹೋಲ್ಸಿದ್ರೆ ಇದು ಕೂಡ ಒಳ್ಳೇದೇ. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಒಣಗಿರೋ ಅವರೆ ಬೇಳೆಯಲ್ಲಿ ಮಾಡಿದ್ರು ಸಾಂಬಾರು ಆ ಥರ ಅನಿಸ್ಲೇ ಇಲ್ಲ, ಹಾಂ ಸಖತ್ತಾಗೇ ಇತ್ತು. ಅಂದರೆ ಹಸಿ ಅವರೆಕಾಳನ್ನ ಇದಕ್ಸಿ ಮಾಡಿರೋ ಥರ ಇದಕ್ಕೆ ಅವರೆ ಬೇಳೆ ಸಾಂಬಾರು ಥರನೇ ಇತ್ತು ಟೇಸ್ಟ್. ಓಕೆ, ಏನು ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಸ್ವಲ್ಪ ತಲೆ ಚಕ್ಕರ ಹೊಡಿತಿದೆ, ನಾರ್ಮಲಾಗಿ ಊಟ ಲೇಟ್ ಆದರೆ ಆ ಥರ ಚಕ್ಕರ ಹೊಡಿಯೋದು ಕಾಮನು.
ಅಮ್ಮ, ತಿನ್ಸು
ಸೊ ಹಾಗಾಗಿ ತಲೆ ಚಕ್ಕರ ಹೊಡಿತಿದೆ. ಊಟನೇ ಮಾಡಬೇಡ ಸುಮ್ಮನೆ, ನನಗೆ ಚಿಂಚು ಚಿಂಚು ಪ್ಲೀಸ್ ಅಂತೆ.
ತಿನ್ಸು ಪ್ಲೀಸ್.
ಓಕೆ, ಕುಣ್ಕ ಬಂದವಳೆ ಸರಿಯಾಗಿ.
ಹುಡುಗರು ಮತ್ತೆ ಕುಡಿತು.
ಒದ್ದೆ ಇದೆಯಾ? ಒದ್ದೆ ತ್ಯಾವನ ಮಾಡ್ಕೊಂಡಿದ್ಯಾ? ತಲೆಗೆಲ್ಲ ಯಾಕೆ ನೀರು ಹಾಕೊಂಡಿದ್ಯಾ?
ಅದು ಇದಾಡ್ತಾ ಇದ್ವಲ್ಲ, ಅದು ತಲೆಗೆಲ್ಲ ಆಯ್ತು.
ಇದು ಆಡ್ತಾ ಇದ್ದ
ಅದೇನೋ ಅಂತ ಗಂಟೆ ಬರುತ್ತೆ, ನೀರು ಕಪ್ಟ.
ಪಿಚ್ಕಾರಿ.
ಅಮ್ಮ, ಆಮೇಲೆ ನಾಳೆ ಆಡ್ತೀವಿ ಬಿಡು.
ಯಾರು ಗೊತ್ತಿಲ್ಲ, ಗೊತ್ತಿಲ್ಲ ಅದು.
ಸಾನು, ಇದು ತೆಗಿಬೇಡ ಪ್ಲೀಸ್.
ಆಡ್ತೀನಿ ಹೌದು. ಇಲ್ಲ ಇಲ್ಲ, ನಾನು ರಂಗಮಂದಿರಕ್ಕೆ ಹೋಗ್ತೀನಿ.
ಬಂದ್ಬಿಟ್ಟು ನಾನು ಬಿಡ್ತೀನಿ ಹಂಗಾದ್ರೆ.
ಚಿಕ್ಕ ಮಕ್ಳಿಗೆ ಅಲೌಡ್ ಇಲ್ಲ ಅಲ್ಲಿ, ಓನ್ಲಿ 15 ಇಯರ್ಸ್ ಅಬೋ ಅಲ್ಲಿ.
ಅಮ್ಮ, ಅಮ್ಮ,
ಸರಿ ಆಯ್ತು, ಸ್ನಾನ ಮಾಡ್ಕೊ.
ಹೇಳಿ ಇಲ್ವಲ್ಲ ನೀವು?
ಕನುಷಿ ಅಲ್ಗಳಂತೂ ಯಾವ್ದೋ ರಕ್ತ, ಏ ಮುಟ್ಬೇಡ, ರಕ್ತ ಕುಡ್ದು ಬಂದಿರೋ ಅದಂಗ ಈ ಜಾಂಬಿ ಥರ ಕಾಣಿಸ್ತಾ ಇದೆಯಾ ಕನುಷಿ?
ಅಮ್ಮ, ಪ್ಲೀಸ್ ಪ್ಲೀಸ್, ನಾನು ಹೋಯ್ತೀನಿ, ನಾನು ಹೋಯ್ತೀನಿ, ನಾನು ನಾಳೆ ಹೋಯ್ತೀನಿ.
ಹ್ಞೂ ನೋಡು, ಏನ ಜಾಂಬಿ ಜಾಂಬಿ ಥರ ಕಾಣಿಸ್ತಾವಳೆ.
ಇದು ಅಂಡಕು.
ಏನು ಹಿಂಗೆ ಜಾಂಬಿ ಥರ ಆಡೋಕನ್ನು ನೋಡೋಣ. ಈ ಥರ ಜಾಂಬಿ ಆಡಲ್ಲ ಕಣಂತ ಹೋಗು.
ಅಮ್ಮ, ಅಮ್ಮ, ಇದು ಒರೆಸ್ಬಿಟ್ಟು ನಾಳೆ ಹಾಕೊಳಕ್ ಹೋಯ್ತೀನಿ.
ಹಾಂ ಸರಿ, ಹೋಗಿ ಸ್ನಾನ ಮಾಡ್ಕವ.
ಪ್ಲೀಸ್, ನಾಳೆ ನಾನು.
ಇನ್ನು ಕನುಷಿನೂ ಒಳ್ಳೆ ಹೋಳಿ ಆಡ್ಕೊಂಡು ಬಂದಿದ್ಲು. ಅಂದರೆ ಅಪಾರ್ಟ್ಮೆಂಟಲ್ಲಿ ಕೆಳಗೆಲ್ಲ ಮಕ್ಳುಗಳು ಆಡ್ತಾ ಇರ್ತಾರೆ. ಅಂದರೆ ಯಾರ್ಯಾರು ಬೇಕೋ ಅವರೆಲ್ಲ ಹೋಳಿ ಆಡ್ತಾ ಇರ್ತಾರೆ. ಅಂದರೆ ದೊಡ್ಡೋರು ಯಾರ್ಯಾರು ಬೇಕೋ ಅವರು ಎಲ್ಲ ಹೋಳಿ ಆಡ್ತಾರೆ. ಮಕ್ಕಳು ಸಿಕ್ತವರೆಲ್ಲ ಆಡ್ತಾರೆ, ಯಾರೂ ಬಿಡೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಆಡ್ತಿರ್ತಾರಲ್ವ, ಹಾಗಾಗಿ ಕಳಿಸಿದೆ. ಸಾನು ಇದಕ್ಕೆಲ್ಲ ಹೋಗೋದಿಲ್ಲ, ಅವಳು ಕಂಫರ್ಟಬಲ್ ಆಗಿರೋರ ಜೊತೆ ಮಾತ್ರ ಹೋಗೋದು ಅವಳು. ಇವಳು ಎಲ್ಲರ ಜೊತೆನೂ ಅಡ್ಜಸ್ಟ್ ಆಗ್ತೀನಿ ಅಂತೇಳಿ. ಸೊ ಹಾಗಾಗಿ ಅವಳನ್ನ ಕಳಿಸಿದ್ದೆ, ಆಡ್ಕೊಂಡು ಬಂದಿದ್ಲು. ತೇರು ಅಂತ ಹೇಳಿದ್ದೆ ಅಲ್ವಾ ಕಾಲಭೈರೇಶ್ವರಂದು, ಅದು ಇಲ್ಲಿ ದೇವಸ್ಥಾನ ಇದೆ RR ನಗರದಲ್ಲಿ ಕಾಲಭೈರೇಶ್ವರ ಟೆಂಪಲ್ ಇದೆ. ಅಲ್ಲಿಂದ ತೇರಿತ್ತು. ಸೊ ಅದು ಹೋಗ್ತಿತ್ತು. ಅದನ್ನು ಹಾಗೆ ನೋಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ನಾನು ಕನುಷಿ ಇಬ್ಬರೇ ಬಂದಿದ್ದು, ಸಾನೂ ಬರೋ ಹಾಗಿರಲಿಲ್ಲ. ಸೊ ಹಾಗಾಗಿ ಅವಳನ್ನ ಬಿಟ್ಟು ಸಾನು ಕನುಷಿನೂ ಸ್ನಾನ ಮಾಡ್ಕೊಂಡು ಇಲ್ಲಿ ಹೋಳಿ ಆಡ್ಕೊಂಡು ಬಂದು ಹೋಗಿ ಬಂದುಬಿಡೋಣ ದೇವಸ್ಥಾನಕ್ಕೆ ಅಂತೇಳಿ ನಾನು ಕನುಷಿ ಬಂದು ಇನ್ನು ದೇವ್ರ ದರ್ಶನ ಮಾಡ್ತಾಯಿದ್ವಿ. ಅಂದರೆ ಕಾಲಭೈರೇಶ್ವರ, ವಿಘ್ನೇಶ್ವರ, ಪಾರ್ವತಿ ಅಮ್ಮನವ್ರು ಮೂರು ಜನನೂ ಇದ್ದಾರೆ. ಇನ್ನು ದರ್ಶನ ಮಾಡ್ಕೊಂಡು ಮನೆಗೆ ಬಂದ್ವಿ.
ಹೆಂಗೋ ದೇವಸ್ಥಾನದ ದರ್ಶನವೂ ಆಯಿತು. ಹಾಗೆ ಇವತ್ತು ಅದೇ ತೇರಪ್ಪತ್ತು ಅಂತ ಹೇಳ್ತಾರಲ್ವಾ, ತೇರಪ್ಪತ್ತು ಅಂತ ಹೇಳ್ತಾರೆ. ಬಟ್ ಆದರೆ ಇವತ್ತು ರಥ ಅಂತಲೂ ಹೇಳ್ತಾರೆ ಕೆಲವೊಬ್ರು. ಆದಿಚುಂಚನಗಿರಿ ರಥ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ತೇರಪ್ಪತ್ತು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅಲ್ಲಿ ರಥನೂ ಕೂಡ ಎಳೀತಾ ಇದ್ರು. ಏನು ಕಿವಿ ನೋವು ಏನು, ಹಾಗಾಗಿ ಅದನ್ನ ನೋಡ್ತೀಯಾ ಅಂತ ಅಂದೆ. ಸ್ವಲ್ಪ ನೋಡಿದ್ಲು, ನೋಡಿದೆ ನೋಡಿದೆ ಸಾಕು, ದೇವಸ್ಥಾನಕ್ಕೆ ಹೋಗಿ ಬಂದು ನೋಡಿದ್ರೆ ಆಯಿತು ಅಂತ ಅಂದ್ಲು. ನಾವು ದೇವಸ್ಥಾನ ಮುಗಿಸ್ಕೊಂಡು ಬರೋದ್ರೊಳಗೆ ಅದು ಆಲ್ರೆಡಿ ಮೇನ್ ರೋಡ್ಗೆ ಹೋಗ್ಬಿಟ್ಟಿತ್ತು. ಅಲ್ಲಿ ಹೋಗಿ ನೋಡೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ನೋಡಿಕೊಂಡು ಬಂದ್ವಿ. ಇನ್ನು ಅಡುಗೆ ಏನು ಮಾಡೋ ಹಾಗಿಲ್ಲ, ಇರೋ ಅಡುಗೆನೇ ಆಗಿದೆ. ಇನ್ನೊಬ್ಬರು ವಿಶ್ ಮಾಡೋದಕ್ಕೆ ಕೇಳಿದರು, 13ನೇ ತಾರೀಕು, ಮಾರ್ಚ್ 13ನೇ ತಾರೀಕು ವಿಶ್ ಮಾಡಿ ಅಂತ ಹೇಳಿದ್ದು. ಬಟ್ ಆದರೆ ನಾನು ಅವತ್ತು ಯಾವುದೇ ವ್ಲಾಗ್ನೂ ಕೂಡ ಮಾಡಿರಲಿಲ್ಲ, ಹಾಗಾಗಿ ಆ ವಿಡಿಯೋದಲ್ಲಿ ನಾನು ವಿಶ್ ಮಾಡೋದಕ್ಕಾಗಲಿಲ್ಲ. ನಾನು ಅಂದರೆ ಕಮೆಂಟ್ ಮಾಡಿದ್ದು ಯಾವ ನೆಕ್ಸ್ಟ್ ವ್ಲಾಗ್ ಮಾಡ್ತೀನಿ ಅದರಲ್ಲಿ ವಿಶ್ ಮಾಡೋಕ್ಕಾಗುತ್ತೆ, ಅದಕ್ಕೋಸ್ಕರ ಇವತ್ತು ವಿಶ್ ಮಾಡ್ತಾಯಿದ್ದೀನಿ. ಇನ್ನು ಬಾಕನು ಅದು ಸಾನು ಕನು ಕೈಲಿ ಹಾಯ್ ಹೇಳ್ಸಿ ವಿಶ್ ಮಾಡಿಸಿ ಅಂತ ಹೇಳಿದರು.
Hi Gayatri, happy Birthday Gayatri.
ಅದು belated.
Belated happy birthday.
Happy birthday Gayatri. Hello.
Hi, wish happy birthday. Belated ಆಗಿ ಹೇಳ್ತಾ ಇದ್ದೀವಿ, ಸಾರಿ. ಬಟ್ ಆದರೆ ಅವತ್ತು ವ್ಲಾಗ್ ಮಾಡಿದರೆ ನಾನು ಅದೇ ವ್ಲಾಗಲ್ಲಿ ವಿಶ್ ಮಾಡ್ತಿದ್ದೆ. ಬಟ್ ಸ್ವಲ್ಪ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ಸಾರಿ ಅಂತಲೂ ಕೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸರಿ ವಿಶ್ ಹ್ಯಾಪಿ ಬರ್ಡೇ. ನಿಮ್ಮ ಲೈಫಲ್ಲಿ ಎಲ್ಲವುದು ಕೂಡ ಒಳ್ಳೇದಾಗಲಿ, <clears throat> ಅಂದ್ಕೊಂಡಿದ್ದೆಲ್ಲ ಸಿಗಲಿ, ಹಾಗೆ ನಿಮ್ಮ ಅಪ್ಪ ಅಮ್ಮ ಅಂದ್ಕೊಂಡಿದ್ದು ನೀವು ಮಾಡೋ ಥರ ಆಗಲಿ ಅಂತ ಹೇಳಿ ವಿಶ್ ಮಾಡ್ತಾ ಇದ್ದೀನಿ. ನಾನು ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವ್ಲಾಗ್ ನೋಡಿ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ thank you so much. Thank you so much.
Thank you so much.